ಯಾವ ಊರವನಂತ ಅವನು?
ಆ, ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾನಲ್ಲ ಈ ಹುಡುಗ, ಇವನು ಎಲ್ಲರ ಹತ್ರ ಫೇಕಲ್ಲಿ ದುಡ್ಡು ಹಾಕ್ಸ್ಕೊಂಡು ಐದು ಸಾವಿರ ಹಾಕು, ಹತ್ತು ಸಾವಿರ ಹಾಕು, ಮತ್ತೆ ರಿಟರ್ನ್ ನಿಮ್ಮ ಅಮೌಂಟ್ ಬರುತ್ತೆ, ನಾನು ಸೇರ್ಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬುಕ್ಕಿಂಗ್ ಮಾಡೋದು ತರಕಾರಿ ಅಂಗಡಿಗಳಲ್ಲಿ.
दिखा रहे फेस दिखा रहा आपका।
ಸರ್ ಎರಡು ಸಾವಿರ ಕಳಿಸಿ ಕಳಿಸ್ತೀನಿ ಅಂತ ಹೇಳೋದು, ಈ ಥರ ಮಾಡುವಂಥ ವ್ಯಕ್ತಿ ಈ ವ್ಯಕ್ತಿ ಇವತ್ತು ನಮ್ಮ ಕೈಗೆ
ಏಯ್ ಕೇಕ್ರ ರೇ.
ತೋರ್ಸು, ಮುಖ ತೋರ್ಸು, ಮುಖ ತೋರ್ಸು.
ತಗಲಾಕೊಂಡವನೆ. ಇವಾಗ ನಾನು ಆ, ಇಲ್ಲೇ ಹುಳಿಮಾವು ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಇವ್ರನ್ನ ನಾನು ಕೊಡ್ತಾ ಇದ್ದೀನಿ.
ಏ, ವ್ಯಾಪಾರನೂ ಕೆಟ್ಟೋಗುತ್ತೆ.
ಯಾಕಂದ್ರೆ ಈ ಹುಡುಗ ಇವತ್ತಿನ ಟ್ರಾನ್ಸಾಕ್ಷನ್ ಅಲ್ಲೇ ಎಪ್ಪತ್ತು ಸಾವಿರ ಮಾಡವನೆ ಬೆಳಗ್ಗೆಯಿಂದ.
ಹತ್ತು ಸಾವಿರ ರೂಪಾಯಿ ಕೊಟ್ಬಿಡು.
ಡೈಲಿ ಇದೇ ತರ ಮಾಡೋದ್ರಿಂದ ನಮ್ಮ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತದೆ ಇವರಿಂದ ಅಂತ.
ಇವನು ಇವನು ನೋಡ್ಕೊಳ್ಳಿ ಫೇಸು.
ಆ, ನಮ್ ತುಂಬಾ ಪಾಪ ಯಾರು ಹಾಸ್ಪಿಟಲ್ ಬಿಲ್ ಕಟ್ಟಕ್ ಹೋಗ್ತಾರೆ ಅಂಥವ್ರ ಹತ್ರ ಕೂಡ ಇವರು ದುಡ್ಡು ಹಾಕಿ ಕೊಡಿ ಕೊಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಕಳಿಸ್ತೀನಿ, ಜಾಸ್ತಿ ಕಳಿಸ್ತೀನಿ ಅಂತ ಹೇಳೋದು, ದುಡ್ಡು ಕಿತ್ಕೊಳ್ಳೋದು, ಹಾಸ್ಪಿಟಲ್ ಹತ್ರ ಬುಕ್ ಮಾಡೋದು, ಆಟೋಗಳು ಆಟೋ ಡ್ರೈವರ್ ಹತ್ರ ತುಂಬಾ ಅಮೌಂಟ್ ಕೂಡ ಕಿತ್ಕೊಂಡ್ಬಿಡಾರೆ.
ಇಲ್ಲ, ಹೋಗಿ, ಹೇಳ್ಬೇಡ ಹೇಳ್ಬೇಡ, ಹೋಗಿ ಹೋಗಿ.
ಇಂಥ ನನ್ನ ಮಕ್ಕಳನ್ನ ಎತ್ಕೋಗಿ ಇವಾಗ ಸ್ಟೇಷನ್ ಒಪ್ಸೋಂಥ ಕೆಲಸ ಮಾಡ್ತೀನಿ.
ಏನಿಲ್ಲ ಏನಿಲ್ಲ, ಹೋಗಿ.
ಆ, ತುಂಬಾ ಕ್ರೈಮು ಕೆಲಸ ತುಂಬಾ ಮಾಡ್ತಾ ಇದ್ದಾರೆ ಇವರು. ಇವತ್ತು ಸ್ಟೇಷನ್ಗೆ ನಾವು ಬಿಡ್ತಾ ಇದ್ದೀನಿ ಇವ್ರನ್ನ. ನೋಡಿ ಈ ವ್ಯಕ್ತಿ.
ಏಯ್, ಆಗ್ತೀಯ ಇಲ್ಲ ದುಡ್ಡು.